ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಗುಳೇದಗುಡ್ಡದ ಘಟನೆ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಮುಖಂಡರು ಹಾಗೂ ಜಿಲ್ಲಾ ಉಸ್ತುವಾರಿಗಳಿಗೆ ಆಗ್ರಹಿಸಿ ಮನವಿ. ಕಳೆದ ಆಗಸ್ಟ್ ಮೂವತ್ತರಂದು bagalakote ಜಿಲ್ಲೆಯ ಗುಳೇದಗುಡ್ಡ ಪುರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ದಿನ ಗಲಭೆ ಸೃಷ್ಟಿಸಲು ಗುಂಡಾಳುಗಳನ್ನ ಕರೆಸಿದ ಘಟನೆ ಇದೊಂದು ಹೇಯ ಕೃತ್ಯವಾಗಿದ್ದು, ಈ ಘಟನೆಯನ್ನ ಖಂಡಿಸಿ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ದು, ಉಳಿದ ನಾಲ್ವರು ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು. ತಪ್ಪಿತಸ್ಥರು ಯಾರೇ ಆಗಿದ್ರೂ ಸಹ ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಬಾದಾಮಿ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು bagalakote ಜಿಲ್ಲಾ ವರಿಷ್ಠಾಧಿಕಾರಿ Police ಸೂಪರಿಂಟೆಂಡೆಂಟ್ ಎಸ್ಬಿ ಅವರಿಗೆ ಹಾಗೂ ಕರ್ನಾಟಕ ಸರ್ಕಾರದ ಅಬಕಾರಿ ಸಚಿವರು bagalakote ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಇನ್ನುಳಿದ ದುಷ್ಕರ್ಮಿಗಳನ್ನ ಬಂಧಿಸಲು ಆಗ್ರಹಿಸಿದರು ಮತ್ತು ಇದರ ಹಿಂದಿರುವ ಪ್ರಭಾವಿ ವ್ಯಕ್ತಿ ಯಾರು ಎಂಬುದನ್ನ ಕಂಡುಹಿಡಿಯುವಲ್ಲಿ ನೈಜ ತನಿಖೆ ಆಗಬೇಕು ಅಂತ ಮಾನ್ಯರಲ್ಲಿ ಮನವಿಯನ್ನ ಮಾಡಿದ್ರು. ವರದಿ Rajesh S Desai, news twenty six Kannada, Bagalkote.
ಈ ಈ ರಾಜ್ಯದ ಇತಿಹಾಸದೊಳಗೆ ಗುಳೇದಗುಡ್ಡದಾಗ ಹಿಂಗೆ ಆಗಿದ್ದಿಲ್ಲ.
Sir sir. ಆಗಲ್ಲ ಫೋಟೋ ಬರ್ತಾವಿಲ್ಲ.
ಅದಕ್ಕೆ ಈಗಾಗಲೇ ಸನ್ಮಾನ್ಯ Police ಇಲಾಖೆ ಇಲಾಖೆಯವರು ನಾಲ್ಕು ಜನನ ಅರೆಸ್ಟ್ ಮಾಡ್ಯಾರ. ಅವ್ರು ಇನ್ನೂ ನಾಲ್ಕು ಜನದ ಹೆಸರು ಹೇಳ್ಯಾರ. ಅವ್ರನ್ನ ಈಗ ಕಳೆದ ಒಂಬತ್ತು ದಿವಸ ಆಯ್ತು, ಇವತ್ತಿಗೆ ಇನ್ನೂ ಅರೆಸ್ಟ್ ಮಾಡಿಲ್ಲ. ಅದಕ್ಕೆ ತಮ್ಮ ಮನವಿ ಕೊಡಾಕತ್ತೀವಿ ಸರ.
ಏನು ನಡೆದಿರ್ತಕ್ಕಂಥ ಅಹಿತಕರ ಘಟನೆ ಈಗಾಗಲೇ ನಮ್ಮ ಬಾದಾಮಿ ಮತಕ್ಷೇತ್ರದ ಎಲ್ಲ ಮುಖಂಡರು ಆ ಘಟನೆ ಕುರಿತು ಸವಿಸ್ತಾರವಾಗಿ ಹೇಳಿದರು. ಏನಪ್ಪಾ ಅಂತಂದ್ರ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತ ಇತಿಹಾಸದಲ್ಲಿಯೇ ಕರ್ನಾಟಕ ರಾಜ್ಯದ ಪೊಲೀಸರ ಮೈಲಿಗಲ್ಲು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗಾಗಲೇ ಎಂಟು ಒಂಬತ್ತು ದಿನಗಳು ಕಳೆದು ಹೋಗಿವೆ. ಈಗಾಗಲೇ ನಾಲ್ಕು ಮಂದಿಯನ್ನ ಬಂಧಿಸಿರುವುದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದ್ರೆ ಎರಡು ಮೂರು ದಿನಗಳಲ್ಲಿ ಉಳಿದಂತ ಅವ್ರನ್ನ ಬಂಧಿಸಿ, ಅದಕ್ಕಿಂತ ಪೂರ್ವದಲ್ಲಿ ಏನು ಬಂಧನದ ಆಗ್ಯಾರ, ಅವರಿಗೆ ಯಾರು ಕುಮ್ಮಕ್ಕು ಕೊಟ್ಟಾರ ಅನ್ನೋದು ಬಹಳ ಮುಖ್ಯ. ಏನಪ್ಪಾ ಅಂತಂದ್ರ, ಬಾದಾಮಿ ಚಾಲುಕ್ಯ ಆಳಿದವರ ನಾಡು. ಏನಪ್ಪಾ ಅಂತಂದ್ರ, ಬಾದಾಮಿ ಮತಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಲ್ಲಿ ಬಾದಾಮಿ ಮತಕ್ಷೇತ್ರಕ್ಕೆ ತನ್ನದೇ ಆದಂತ ಒಂದು ಇತಿಹಾಸ ಇದೆ. ಇವತ್ತು ರಾಜ್ಯ ಕಂಡಂತ ಅಪ್ರತಿಮ ನಾಯಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹೋದ ಪ್ರತಿನಿಧಿಸಿದ ಕ್ಷೇತ್ರ ಬಾದಾಮಿ ಕ್ಷೇತ್ರ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗ್ಯಾರ. ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ಶ್ರೀ ಬಿ ಬಿ ಚಿಮ್ಮನಕಟ್ಟಿ ಸಾಹೇಬರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಇವತ್ತಿನವರೆಗೂ ಇವತ್ತು ಕಾಂಗ್ರೆಸ್ ಇರಲಿ, ಎಂ ಕೆ ಪಟ್ಟಣಶೆಟ್ಟಿ ಇರಲಿ, ಯಾರೇ ಇರಲಿ, ಇವತ್ತು ಅಣ್ಣ ತಮ್ಮಂದಿರ ಹಾಗೆ ಇವತ್ತು ಕಾಂಗ್ರೆಸ್ ಬರ್ಬೋದು, ಬಿಜೆಪಿ ಬರ್ಬೋದು, ಜೆ ಡಿ ಎಸ್ ಬರ್ಬೋದು. ಇವತ್ತು ಚುನಾವಣೆ ಮಾಡ್ತಾರ. ಏನಪ್ಪಾ ಅಂತಂದ್ರೆ ಚುನಾವಣೆ ಹೆಂಗಿರಬೇಕು, ಬಹಳ ಅನ್ಯೋನ್ಯ ರೀತಿ ಇರಬೇಕು. ಅದು ತಲವಾರು, ಲಾಂಗು, ಮಚ್ಚು, ಕೊಡ್ಲಿ, ಕೊಡಗೋಲು ಅಂತ ಇರಬಾರ್ದು. ಆ ಅಂತ ಶಕ್ತಿಗೆ ಯಾರು ಕುಮ್ಮಕ್ಕು ಕೊಟ್ಟಾರ ಬೇಗನೆ ಅವ್ರು ಇಪ್ಪತ್ತು ತಾ ತಾಸುಗಳಲ್ಲಿ ಅವರು ಬಂಧಿಸಿ ಇವತ್ತು ನಮ್ಮ ಬಾದಾಮಿ ಮತಕ್ಷೇತ್ರಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಂತ ಮಾನ್ಯ ವರಿಷ್ಠ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡು ನಾನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.